ನಮಸ್ಕಾರ ಮಕ್ಕಳೇ, ಇದು ಗಣಿತ 9ನೇ ತರಗತಿ ಭಾಗ 2, ಅಧ್ಯಾಯ 9 ವೃತ್ತಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ 9.3ರಲ್ಲಿರ್ತಕ್ಕಂಥ ಒಂದನೇ ಲೆಕ್ಕವನ್ನು ನಾವು ನೋಡೋಣ. 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ವೃತ್ತಗಳು ಪರಸ್ಪರ ಎರಡು ಬಿಂದುಗಳಲ್ಲಿ ಕತ್ತರಿಸುತ್ತವೆ. ಅವುಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಆದರೆ ಅವುಗಳ ಸಾಮಾನ್ಯ ಜ್ಯಾದ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಚಿತ್ರ ಕೊಟ್ಟಿಲ್ಲ, ನಾವೇ ಬಿಡಿಸ್ಕೊಳ್ಳೋಣ. ಇಲ್ಲಿ ಎರಡು ವೃತ್ತಗಳು ಇದ್ದಾವೆ. ಇವುಗಳ ಒಂದು ತ್ರಿಜ್ಯ ಎ ಇಂದ ಸಿಗೆ ಒಂದು ತ್ರಿಜ್ಯವನ್ನು ಎಳೆಯೋಣ, ಇದು 5 ಸೆಂಟಿಮೀಟರ್ ಇರುತ್ತೆ. ಇಲ್ಲಿ ಬಿ ಇಂದ ಸಿಗೆ ಒಂದು ತ್ರಿಜ್ಯವನ್ನು ಎಳೆಯೋಣ, ಇದು 3 ಸೆಂಟಿಮೀಟರ್ ಇರ್ತದೆ. ಇಲ್ಲಿ ಎರಡು ತ್ರಿಜ್ಯಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಹಾಗಾಗಿ ಈಗ ನಾವು ಅವರು ಏನು ಕೇಳಿದ್ದಾರೆ, ಅವುಗಳ ಸಾಮಾನ್ಯ ಜ್ಯಾದ ಉದ್ದ ಕೇಳಿದ್ದಾರೆ. ಅಂದರೆ ಎರಡಕ್ಕೂ ಜ್ಯಾ, ಇದು CD ಅಂತಕ್ಕಂಥದ್ದು ಜ್ಯಾ ಆಗುತ್ತೆ. ಈ ವೃತ್ತಕ್ಕೂ ಇದೇ ಜ್ಯಾ, ಆಮೇಲೆ ಈ ವೃತ್ತಕ್ಕೂ ಇದೇ ಜ್ಯಾ ಆಗುತ್ತೆ. ಈ ಜ್ಯಾನ ಉದ್ದ ಎಷ್ಟು ಅಂತ ನಾವು ಕಂಡುಹಿಡಿಬೇಕು. ಈಗ ನಾವು ಸಾಧನೀಯ ಅಂದರೆ CD is equal to ಎಷ್ಟು ಸೆಂಟಿಮೀಟ್ರು ಅಂತಂದೇಳಿ ನಾವು ಕಂಡುಹಿಡಬೇಕು. ಈಗ ಎರಡು ವೃತ್ತಗಳ ಸಾಮಾನ್ಯ ಜ್ಯಾ ಇದು CD ಆಗಿದೆ. ಈಗ ತ್ರಿಭುಜ ABC ತೊಗೊಳ್ಳೋಣ. ತ್ರಿಭುಜ ABC, ಈ ABC ತ್ರಿಭುಜದಲ್ಲಿ AC square ಎಷ್ಟಾಗುತ್ತೆ ನೋಡೋಣ. AC ಎಷ್ಟಿದೆ ನೋಡ್ರಿ, ಇದು 5 ಸೆಂಟಿಮೀಟ್ರ್. ಇದು ಈ ದೊಡ್ಡ ವೃತ್ತದ ತ್ರಿಜ್ಯವಾಗಿರೋದ್ರಿಂದ ಇದು 5 ಸೆಂಟಿಮೀಟ್ರ್ ಆಗುತ್ತೆ. 5 ಸ್ಕ್ವೇರ್, AC square ಅಂದರೆ 5 ಸ್ಕ್ವೇರು, 5 ಐದಲೇ 25. ನೆಕ್ಸ್ಟು ಇವೆರಡು ಬಾಹುಗಳು ಈ ABC ತ್ರಿಭುಜದಲ್ಲಿ AC square 25 ಆಯಿತು. ಇನ್ನು ಉಳಿದ ಎರಡು ಬಾಹುಗಳು AB BC, AB square BC square. AB square ಅಂದರೆ 4 ಇದೆ, BC ಅಂದರೆ 3 ಇದೆ. 4 ಸ್ಕ್ವೇರ್ ಪ್ಲಸ್ 3 ಸ್ಕ್ವೇರ್, 4 4 ನಾಲ್ಕಲೆ 16, 3 ಮೂರಲೆ 9, 16 9 25. ನೋಡಿ, ಇದು 25, ಇದು 25. ಅಂದರೆ AC ಸ್ಕ್ವೇರ್ನ ಬೆಲೆ AB square plus BC square ನ ಈ ಮೊತ್ತಕ್ಕೆ ಸಮವಾಗಿದೆ. ಹಾಗಾಗಿ ಇದು ಏನನ್ನು ನೆನಪಿಸುತ್ತೆ ನಮಗೆ ಅಂದರೆ, ಪೈಥಾಗರಸ್ನ ಪ್ರಮೇಯದ ಪ್ರಕಾರ ಈ ಬಾಹು ವಿಕರ್ಣ ಆಗ್ತಾ ಇದೆ, ಇನ್ನು ಎರಡು ಬಾಹುಗಳು ಏನಾಗ್ತಾ ಇದೆ, ಈ ಎರಡು ಬಾಹುಗಳು ಆ ಒಂದು ಲಂಬಕೋನ ತ್ರಿಭುಜದ ಬಾಹುಗಳು ಆಗ್ತಾ ಇದ್ದಾವೆ. ಹಾಗಾಗಿ ನಮಗೆ ಈ ABC ಅಂದರೆ ಈ ಕೋನ 90 ಡಿಗ್ರಿ ಅನ್ನೋದು ಇದರಿಂದ ಗೊತ್ತಾಗುತ್ತೆ, ಈ ಒಂದು ಪೈಥಾಗರಸ್ನ ಪ್ರಮೇಯದ ವಿಲೋಮದ ಪ್ರಕಾರ. ಓಕೆ, ಇಲ್ಲಿಗೆ ಇದನ್ನು ಒಂದನೇ ಹೇಳಿಕೆ ಮಾಡ್ಕೊಳ್ಳೋಣ. ಇದೇ ರೀತಿ ತ್ರಿಭುಜ ABD ಅಂತ ABD ನಾವು ಸೇರಿಸೋಣ, ಇಲ್ಲಿ AD ಸೇರಿಸೋಣ. ಇದು ವೃತ್ತಕ್ಕೆ ಒಂದು ಪರಿಧಿಯ ಒಂದು ಪಾಯಿಂಟ್ ಆಗಿರೋದ್ರಿಂದ ಇದು ಕೂಡ 5 ಸೆಂಟಿಮೀಟ್ರ್ ಆಗುತ್ತೆ. ಆಮೇಲೆ ಇಲ್ಲಿ ಈ ವೃತ್ತಕ್ಕೆ ಇದು ಕೂಡ ತ್ರಿಜ್ಯ ಆಗೋದ್ರಿಂದ ಇದು 3 ಸೆಂಟಿಮೀಟ್ರ್ ಆಗುತ್ತೆ. ಸೇಮ್ ಇದು ಕೂಡ ಸೇಮ್ ಮೇಲಿನ ABC ತ್ರಿಭುಜ ಹೇಗಿದೆಯೋ ABD ತ್ರಿಭುಜನೂ ಅದೇ ರೀತಿ ಇದೆ. AD square BD square plus AB ಸ್ಕ್ವೇರ್ಗೆ ಸಮ ಆಗುತ್ತೆ. ಅಂದರೆ ಇದು 4 ಸೆಂಟಿಮೀಟ್ರು, 3 ಸೆಂಟಿಮೀಟ್ರು, 5 ಸೆಂಟಿಮೀಟ್ರು, ಇದು 4 ಸೆಂಟಿಮೀಟ್ರು, 3 ಸೆಂಟಿಮೀಟ್ರು, 5 ಸೆಂಟಿಮೀಟ್ರ್ ಸೇಮ್ ಇರೋದ್ರಿಂದ ನಾವು ಈ ಒಂದು ಕೋನ ಯಾವುದು ABD ಕೋನವು 90 ಡಿಗ್ರಿ ಅಂತ ಹೇಳ್ಬೋದು. ಅಂದರೆ ಮೇಲಿನ ಕೋನವು 90 ಡಿಗ್ರಿ, ಕೆಳಗಿನ ಕೋನನೂ 90 ಡಿಗ್ರಿ. ಇದು ಎರಡನೇ ಹೇಳಿಕೆ. ಒಂದನೇ ಹೇಳಿಕೆ ಎರಡನೇ ಹೇಳಿಕೆ ಕೂಡೋಣ. ABC plus ABD ಇದು ಒಂದನೇ ಹೇಳಿಕೆ, ಇದು ಎರಡನೇ ಹೇಳಿಕೆ ಕೂಡಿದರೆ ABC plus ABD is equal to 90 90 180. 180 degree ಅಂದರೆ CBD ಇದ್ಯಾವುದು? CBD ಅಂದರೆ ಇದು 90 ಡಿಗ್ರಿ, ಇದು 90 ಡಿಗ್ರಿ, 180 ಡಿಗ್ರಿ ಅಂದರೆ ಇದು ಒಂದು ಸರಳ ರೇಖೆ ಆಗುತ್ತೆ. ಅಂದರೆ ನಾವು ಬಿಡಿಸಿರ್ತಕ್ಕಂಥ ಲೆಕ್ಕ ಈ ಒಂದು ಗೆರೆ ತಪ್ಪಾಗ್ತತೆ, ಸರಳ ರೇಖೆಯಲ್ಲಿ ಬರ್ತತೆ. ಇದು ಈ ರೀತಿ ಆಗುತ್ತೆ. ಇಲ್ಲೂ ಕೂಡ 90 ಡಿಗ್ರಿ, ಇಲ್ಲೂ ಕೂಡ 90 ಡಿಗ್ರಿ, ಹಾಗಾಗಿ 180 ಡಿಗ್ರಿ ಆಗುತ್ತೆ. ನಮಗೆ ಇದೇ ರೇಖೆ CD ರೇಖೆಯೇ ಈ ಒಂದು ಅಂದರೆ ಈ ಒಂದು ಕೇಂದ್ರಗಳು, ಈ ಕೇಂದ್ರಗಳನ್ನು ಸೇರಿಸಿರ್ತಕ್ಕಂಥ ರೇಖೆಯೇ ಈ ಜಾಗೆ ಲಂಬವಾಗುತ್ತೆ, ಲಂಬ ರೇಖೆಯಾಗಿದೆ. ಹಾಗಾಗಿ ನಮಗೆ ಇಲ್ಲಿ ಈ ಬಿ ಅಂತಕ್ಕಂಥ ಈ ಸಣ್ಣ ವೃತ್ತದ ಕೇಂದ್ರದಿಂದ ಸಿ ಅನ್ನತಕ್ಕಂಥ ಒಂದು ಪರಿಧಿಗೆ ಎಳೆದಿರ್ತಕ್ಕಂಥ ಒಂದು ತ್ರಿಜ್ಯ 3 ಸೆಂಟಿಮೀಟ್ರು, ಇಲ್ಲಿಂದ ಇಲ್ಲಿಗೆ ಎಳೆದಿರ್ತಕ್ಕಂಥ ತ್ರಿಜ್ಯ 3, 3 3 total 6 centimetre. CD is equal to BC plus BD 3 plus 3 ಎಷ್ಟಾಯಿತು? 6 ಸೆಂಟಿಮೀಟ್ರು. ಈ ರೀತಿ ಒಂದನೇ ಲೆಕ್ಕ ಮುಗಿತು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನಾನು ಎರಡನೇ ಲೆಕ್ಕ ಮಾಡ್ತೀನಿ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.